ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನ ಅದನ್ನು ನೋಡಲಿ, ಇದನ್ನು ನೋಡಲಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೇಕು. ತಮ್ಮ ಬೆಂಬಲ ಇಲ್ಲದೇನೆ ನಾನು ಈ ವಿಶ್ಲೇಷಣೆಗಳನ್ನು ಮಾಡೋದಕ್ಕಾಗಲ್ಲ. ಬಾಗಿಲು ಮುಚ್ಚಿ ಮನೆಗೆ ಹೋಗಬೇಕಾಗತ್ತೆ, ಬೇರೆ ದಾರಿ ಇಲ್ಲ ನಮಗೆ. ಏನಿವೆ ತಾವು ಬೆಂಬಲ ಕೊಡ್ತಿದ್ದೀರಿ, ತಮ್ಮ ಬೆಂಬಲ ಹಾಗೇನೆ ಮುಂದುವರಲಿ. ಎಸ್, ಸುಮಾರು ವಾರ ಅಥವಾ ಹದಿನೈದು ದಿನ ಇರಬಹುದು. ಕರ್ನಾಟಕದ ರಾಜಕಾರಣದಲ್ಲಿ ಬಹಳ ಮುಖ್ಯವಾಗಿ ಚರ್ಚೆ ಆಗುತ್ತಿರುವುದು ಒಕ್ಕಲಿಗರ ರಾಜಕಾರಣ. ಒಂದು ಕಡೆ ದೇವೇಗೌಡರು, ಕುಮಾರಸ್ವಾಮಿಯವರು ಅವರ ದಾಳಿ ನಡೀತಾ ಇದೆ. ಬೇರೆ ಮೇಲೆ ಯಾರ ಮೇಲೂ ಅಲ್ಲ, ಅವರ ಸಮುದಾಯಕ್ಕೆ ಸೇರಿದ ಸುರೇಶ್ ಮತ್ತು ಡಿ ಕೆ ಶಿವಕುಮಾರ್ ಮೇಲೆ. ಆಗ ಕುಳಿತು ನಾನು ಯೋಚನೆ ಮಾಡಿದಾಗ ಬಂದೆ, ಯಾಕಂದರೆ ದೇವೇಗೌಡರ ರಾಜಕಾರಣವನ್ನು ಎಂಬತ್ತರ ದಶಕದಿಂದ ನೋಡ್ತಾ ಬಂದವನು, ಪತ್ರಿಕೋದ್ಯಮಿಯಾಗಿ ನೋಡ್ತಾ ಬಂದವನು, ಅವ್ರ ಜೊತೆ ಚರ್ಚೆ ಮಾಡಿದವನು, ಮಾತಾಡಿದವನು. ಅದರಂತೆ ಯಾರಿಂದ ದೇವೇಗೌಡರಿಗೆ ಅನುಕೂಲ ಆಗಿದೆ ಮತ್ತು ಯಾರಿಗೆ ದೇವೇಗೌಡರಿಂದ ತೊಂದರೆ ಆಗಿದೆ, ಈ ಬಗ್ಗೆ ಸಾಕಷ್ಟು ಮಾಹಿತಿಗಳು ನನ್ನ ಬಳಿ ಇವೆ. ನಾನು ಚರ್ಚೆ ಮಾಡಿದ್ದೇನೆ. ಆ ಕೂತು ಯೋಚನೆ ಮಾಡಿದೆ, ದೇವೇಗೌಡರು ಅವರ ರಾಜಕೀಯ ಬದುಕಿನಲ್ಲಿ ಅತಿ ಹೆಚ್ಚು ಒಕ್ಕಲಿಗ ನಾಯಕರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾರೆ? This is a very big question for me. ಬಹಳ ಮತ್ತೆ ಕರ್ನಾಟಕದ ರಾಜಕಾರಣ ದೃಷ್ಟಿಯಿಂದ ಇದು ಬಹಳ ಮಹತ್ವದ ಪ್ರಶ್ನೆ. ಮತ್ತು ಅವರಿಂದ ಲಾಭ ಆಗಿರುವುದು ಯಾರಿಗೆ? ಇದನ್ನು ನಾನು ಒಕ್ಕಲಿಗರ ಸೆಂಟ್ರಿಕ್ ಆಗಿ ಚರ್ಚೆ ಮಾಡ್ತೀನಿ. ಈಗ ಬೇರೆ ಸಮುದಾಯದವರು ಬೇರೆ ವಿಚಾರ. ದೇವೇಗೌಡರು ತಮ್ಮ ರಾಜಕೀಯ ಬದುಕನ್ನು ಹೊಳೆ ನರಸೀಪುರದಲ್ಲಿ ಪ್ರಾರಂಭ ಮಾಡಿದ್ರಲ್ಲ. ಎಸ್, ದೇವೇಗೌಡರ ರಾಜಕಾರಣ ಏನಿದೆ ಅದು ಪ್ರಾರಂಭ ಆಗುವುದು ಹೊಳೆ ನರಸೀಪುರದಲ್ಲಿ. ಹೊಳೆ ನರಸೀಪುರದಲ್ಲಿ ಆಗ ಒಬ್ಬ ಸಾಮಾನ್ಯ ರೈತರಾಗಿದ್ದವರು ಎಚ್ ಡಿ ದೇವೇಗೌಡರು. ಅವರಿಗೆ ಆಶ್ರಯ ಒದಗಿಸಿದವರು ಜಿ ಪುಟ್ಟಸ್ವಾಮಿಗೌಡರು. ಜಿ ಪುಟ್ಟಸ್ವಾಮಿಗೌಡರ ಒಂದು ಮಿಲ್ ಇತ್ತು, ರೈಸ್ ಮಿಲ್. ದೇವೇಗೌಡರು ಹೆಚ್ಚಿನ ಸಮಯವನ್ನು ಅಲ್ಲೇ ಕಳೀತಾ ಇದ್ರು. ರಾಜಕೀಯ ಅಂದರೆ ಹಾಗೆ ನೋಡಿ, ಚಕ್ರ ಬದಲಾಯ್ತಾ ಹೋಯಿತು. ದೇವೇಗೌಡರು ಬೆಳೀತಾ ಹೋದರು. ಬೆಳೀತಾ ಹೋದಂತೆ ಪುಟ್ಟಸ್ವಾಮಿ ಗೌಡರ ಬಗ್ಗೆ ಅವರ ಭಿನ್ನಾಭಿಪ್ರಾಯಗಳು ಪ್ರಾರಂಭ ಆದವು. ಇದನ್ನು ನಾನು ಪುಟ್ಟಸ್ವಾಮಿ ಗೌಡರ ಬಾಯಲ್ಲೇ ಕೇಳಿ ತಮ್ಮೆದುರು ಹೇಳ್ತಾ ಇದ್ದೇನೆ, ಏನೋ ಗಾಳಿಪಟ ಹಾರಿಸ್ತಾ ಇಲ್ಲ. ಪುಟ್ಟಸ್ವಾಮಿ ಗೌಡರು ನನ್ನ ಜೊತೆಗೂ ಚೆನ್ನಾಗಿದ್ದರು, ಸಚಿವರಾಗಿದ್ದವರು. ಇನ್ನೊಂದು ದೇವೇಗೌಡರು ತೆಗೆದುಕೊಂಡ ಮೊದಲ ಬಲಿ ಪುಟ್ಟಸ್ವಾಮಿ ಗೌಡರು. ಎರಡನೆಯವರು ಹಿರೇಸಾವೆ ಅಣ್ಣಯ್ಯನವರು, ಬಹಳ ಜೇವಿಯಲ್ ಪರ್ಸನ್ ಅವರು, ಎಚ್ ಸಿ ಶ್ರೀಕಂಠಯ್ಯ. ಕರ್ನಾಟಕದ ರಾಜಕಾರಣದಲ್ಲಿ ಶ್ರೀಕಂಠಯ್ಯ ಏನಿದ್ದಾರೆ ಬಹಳ ಡಿಫ್ರೆಂಟ್ ಆದ ವ್ಯಕ್ತಿತ್ವ. ಹಿರೇಸಾವೆ ಅಣ್ಣಯ್ಯ ಜೋಕ್ ಮಾಡೋದ್ರಲ್ಲೂ ಬಹುಶೂರು. ಒಂದು ಜೋಕ್ ಇದೆ, ಅದನ್ನು ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಮುಂದೆ ಹೋಗ್ಬೋದು ಅಂತ ಅನ್ಸುತ್ತೆ. ಅವ್ರು ಯೂಸ್ವಲಿ ಅವ್ರನ್ನ ನೋಡೋದಕ್ಕೆ ಯಾರು ಬಂದರೆ, ಓ ಏನೋ ಕೆಲಸ ಆಯ್ತು ಅಣ್ಣಯ್ಯ ಅಂದರೆ, ಹೌದಾ ನಾನೇ ಹೇಳಿದ್ದೆ ನಾನೇ ಮಾಡಿಸಿದ್ದೆ ಅಂತಿದ್ದೆ, ನಾನು ಫೋನ್ ಮಾಡಿದ್ದೆ ಕಣ್ರಿ ಅಂತಿದ್ದೆ. ಹೀಗೆ ಒಂದಿನ ಯಾರೋ ಸುಮಾರು ಜನ ಬಂದಿದ್ರಂತೆ, ಒಬ್ಬರು ಹೇಳಿದಂತೆ, ಅಣ್ಣಯ್ಯ ನನಗೆ ಮಗು ಆಯಿತು ಅಂತ. ಹಾಂ ನಾನೇ ಮಾಡಿದ್ದು ಅಂದ್ಬಿಟ್ರು ಶ್ರೀಕಂಠಯ್ಯ. ಇದು ನಿಜವಾಗಿ ಹೇಳಿದ್ರೆ ಜೋಕ್ ಗೊತ್ತಿಲ್ಲ, ಜೆ ವಿ ಎಲ್ ಪರ್ಸನ್ ಅವರು. ಶ್ರೀಕಂಠಯ್ಯನವರ ರಾಜಕೀಯ ಬದುಕು ಕೂಡ ಬೇರೆ ಬೇರೆ ಕಾರಣಗಳನ್ನಾಗ್ತಾ ಹೋಯಿತು. ಅದಾದ ಮೇಲೆ ಜನತಾ ಪರಿವಾರ ಬಂತು ನೋಡಿ. ಜನತಾ ಪರಿವಾರದಲ್ಲಿ ಹಲವಾರು ಒಕ್ಕಲಿಗ ನಾಯಕರುಗಳು, ಮುಖ್ಯಮಂತ್ರಿ ಆಗುವ ಶಕ್ತಿ ಇರುವಂಥವರೆಲ್ಲ ದೇವೇಗೌಡರ ಕಾರಣದಿಂದ ಎಲ್ಲವನ್ನ ಕಳ್ಕೊಂಡು. ವೈ ಕೆ ರಾಮಯ್ಯನವರು, ವೈ ಕೆ ರಾಮಯ್ಯನವರು ಅತ್ಯದ್ಭುತವಾದ ರಾಜಕಾರಣಿ. ಅವ್ರು ಹೇಗಿದ್ರು ಅಂತ ಹೇಳೋದಕ್ಕೆ ನಾನು ಒಂದು ನಾಲ್ಕು ಎಪಿಸೋಡ್ ಮಾಡ್ಬೋದು. ದೇವೇಗೌಡರು ಅವರ ರಕ್ಷಣೆ ಮಾಡಲಿಲ್ಲ, ಅವರ ವಿರುದ್ಧ ತಿರುಗಿದ್ದು. ಇನ್ನು ಕಾಂಗ್ರೆಸ್ನಲ್ಲಿ ಏನಿದೆ, ಕಾಂಗ್ರೆಸ್ನಲ್ಲಿ ಇದ್ದವರು ಬಿಟ್ಟಿಲ್ಲ. ಎಸ್ ಎಂ ಕೃಷ್ಣ ಮೇಲೆ ಬಹಳ ಸಿಟ್ಟಿತ್ತು ಅವರಿಗೆ. ಎಸ್ ಎಂ ಕೃಷ್ಣ ಅವರನ್ನು ಟಾರ್ಗೆಟ್ ಮಾಡ್ತಾ ಬಂದರು, ಅದು ಇನ್ನೊಂದು ಕಡೆ ನಡೀತಾ ಹೋಯಿತು. ಜನತಾ ಪರಿವಾರದ ಹಲವಾರು ನಾಯಕರುಗಳನ್ನು ಅವರು ಮುಗಿಸ್ತಾ ಬಂದರು. ನಾನು ವೈ ಕೆ ರಾಮಯ್ಯನವರ ಹೆಸರು ಹೇಳಿದೆ. ಹಾಗೇನೆ ಬೈರೇಗೌಡರು ಬೈರೇಗೌಡರು ಕೂಡ ರಾಜಕೀಯವಾಗಿ ದೇವೇಗೌಡರಿಂದನೇ ಅವರು ಅನುಭವಿಸಬೇಕಾಯಿತು. ಕೇವಲ ದೇವೇಗೌಡರ ಜನತಾದಳ ಎರಡು ಸೀಟ್ಗಳನ್ನ ಪಡೆದಾಗ ಒಂದು ಬೈರೇಗೌಡರದ್ದಾಗಿತ್ತು, ಅವರನ್ನು ಉಳಿಸಲಿಲ್ಲ ದೇವೇಗೌಡರು. ಅದಾದಮೇಲೆ ನಾಗೇಗೌಡರು ನಾಗೇಗೌಡರು ಅವರು ನನಗೆ ಬಹಳ ಹತ್ತಿರದ ಇದ್ರು. ಅವ್ರ ಮನೆಗೆ ಹೋಗಿದ್ದೀನಿ, ನಾನು ತಿಂಡಿ ತಿಂದಿದ್ದೀನಿ. ಅವರು ಸಾಯೋಕ್ಕಿಂತ ಮೊದಲು ಒಂದು ಎರಡು ಮೂರು ದಿವಸ ಮೊದಲು ಅನ್ಸುತ್ತೆ ದೆಹಲಿಗೆ ಹೊರಟಿದ್ರು. ದೆಹಲಿಯಲ್ಲಿ ತೀರ್ಕೊಂಡಿದ್ದವರು.
ಹೋಗಬೇಕಾದ್ರೆ ಅವ್ರು ಹೇಳ್ತಾ ಇದ್ದು, ಈ Devegowda ಫ್ಯಾಮಿಲಿ ಮಾಟ ಮಂತ್ರ ಮಾಡಿಸೋದಕ್ಕೆ ಶೂರರು, ನನ್ನ ಮುಗಿಸ್ಬಿಡ್ತಾರೆ ಕಣ್ರಿ, ಮುಗಿಸ್ಬಿಡ್ತಾರೆ ಅಂತಿದ್ರು ಅವರು. ಆ ಭಯದಲ್ಲೇನೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು. ಅವರಿಂದ ಅನುಭವಿಸೋದ್ರಲ್ಲಿ ಅವರು ಒಬ್ಬರು. ಸೊ ನಾನು ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಒಕ್ಕಲಿಗ ನಾಯಕತ್ವವನ್ನು ಭಾಳ ಸಿಸ್ಟಮೆಟಿಕ್ ಆಗಿ ಯಾಕೆ ದೇವೇಗೌಡರು ಮುಗಿಸ್ತಿದ್ದಾರೆ. ಈಗ ಅವರ ಸುತ್ತಮುತ್ತಲಿರುವ ಒಕ್ಕಲಿಗ ನಾಯಕರುಗಳು ನೋಡಿ. ಸೊ ಬಹುತೇಕ ಅವರ ಮಗ ಕುಮಾರಸ್ವಾಮಿ ಅವರು ಪ್ರಮುಖ ಒಕ್ಕಲಿಗ ನಾಯಕರು, ಕುಮಾರಸ್ವಾಮಿಯ ಸಹೋದರ ರೇವಣ್ಣವರು ಪ್ರಮುಖ ಒಕ್ಕಲಿಗ ನಾಯಕರು, ರೇವಣ್ಣವರ ಮಗ ಪ್ರಜ್ವಲ್ ರೇವಣ್ಣ ಸಂಸತ್ ಸದಸ್ಯರು ಪ್ರಮುಖ ಒಕ್ಕಲಿಗ ನಾಯಕರು, ಕುಮಾರಣ್ಣವ್ರ ಮಗ ಎಮರ್ಜ್ ಆಗ್ತಿರೋದು ಎರಡು ಎಲೆಕ್ಷನಲ್ಲಿ ಹೊಡೆಸ್ಕೊಬಿಟ್ಟು ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಒಕ್ಕಲಿಗ ನಾಯಕರು, ಭವಾನಿ ಅಕ್ಕ ಟ್ರೈ ಮಾಡ್ತಿದ್ದಾರೆ, ಸೀಟ್ ಕೊಡ್ತಾ ಇಲ್ಲ, ಅವರು ಪ್ರಮುಖ ಒಕ್ಕಲಿಗ ನಾಯಕಿ, ಅನಿತಕ್ಕ ಎರಡು ಸಲ ಎಮ್ ಎಲ್ ಎ ಆಗಿ ಬಂದ್ಬಿಟ್ಟು ಪ್ರಮುಖ ಒಕ್ಕಲಿಗ ನಾಯಕ. ಅಂದರೆ ತಮ್ಮ ಕುಟುಂಬದವ್ರನ್ನ ಬಿಟ್ಟು ಉಳಿದ ಎಲ್ಲ ಒಕ್ಕಲಿಗ ನಾಯಕತ್ವವನ್ನು ದೇವೇಗೌಡರು ಮುಗಿಸ್ತಾ ಬಂದಿದ್ದಾರೆ. ಯಾರಿಗೂ ಉಳಿಸಿಲ್ಲ ಅವರು, ಯಾರಿಗೂ ಬೆಂಬಲ ಕೊಟ್ಟಿಲ್ಲ. ಈಗ ಹೊಸದಾಗಿ ಎಮರ್ಜ್ ಆಗ್ತಿರುವವರು ಡಾಕ್ಟರ್ ಮಂಜುನಾಥ್ ಅವರು. ಮಂಜುನಾಥ್ ಅವರಿಗೆ ಹೃದಯವಂತ ಅಂತ ಕರೆಯಲಾಗುತ್ತೆ, ಅತ್ಯದ್ಭುತ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಅವರು ಎರಡು ಸಾವಿರದ ಆರರಲ್ಲಿ ಜಯದೇವ ಆಸ್ಪತ್ರೆಯ ಡೈರೆಕ್ಟರ್ ಆದರು. ನೋಡಿದ್ರೆ ಯಾ ಜಯದೇವ ಆಸ್ಪತ್ರೆ ಹುಟ್ಟಿದ್ದೇ ಎರಡು ಸಾವಿರದ ಆರರಲ್ಲಿ ಅನ್ನುವ ವಾತಾವರಣ ಸೃಷ್ಟಿ ಮಾಡಲಾಗ್ತಾ ಇದೆ. ಜಯದೇವ ಆಸ್ಪತ್ರೆಗೆ ಒಂದು ಸುದೀರ್ಘವಾದ ಸುದೀರ್ಘವಾದ ಇತಿಹಾಸ ಇದೆ. ಅವರ ಹಿಂದೆ ಇದ್ದಂಥ ಡಾಕ್ಟರ್ ಪ್ರಭುದೇವ್ ಅವರು ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಹೃದಯ ತಜ್ಞರಾಗಿದ್ದರು. ಅವ್ರನ್ನ ಯಾರು ಹೃದಯವಂತ ಅಂತ ಕರೆದಿಲ್ಲ. ಈ ಹೃದಯವಂತ ಅಂತ ಕರಿತಾ ಅವ್ರನ್ನ ಈ Devegowda ಫ್ಯಾಮಿಲಿ ಡಾಕ್ಟರ್ ಮಂಜುನಾಥ್ ಅವರ ಹೆಸರನ್ನು ಹಾಳು ಮಾಡ್ತಾ ಇದೆ. ಜನ ಏನು ಮಾತಾಡ್ತಾರೆ, ನಾನೊಂದು ಆಡಿಯೋ ಕೇಳಿಸ್ತೀನಿ ನಿಮಗೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಮಾತನಾಡಿದ್ದು, ಅವರಿಗೆ ಫೋನ್ ಬಂದಿದ್ದು ಡಾಕ್ಟರ್ ಮಂಜುನಾಥ್ ಅವರಿಂದ, ಅವರ ಆಫೀಸಿಂದ. ಆ ಹೆಣ್ಣು ಮಗಳು ಮಾತಾಡ್ತಾಳೆ, ಅದಕ್ಕೊಬ್ಬ ಸಾಮಾನ್ಯ ವ್ಯಕ್ತಿ ಉತ್ತರ ಕೊಟ್ಟಿದ್ದಾರೆ, ಕೇಳಿಸ್ಕೊಳ್ಳಿ.
ಸರ್, ನಾವು doctor C N Manjunath sir ಅವರ ಆಫೀಸಿಂದ ಕಾಲ್ ಮಾಡ್ತಿರೋದು.
ಹೇಳಿ ಮೇಡಮ್.
ಈ ಸರಿ ಡಾಕ್ಟ್ರು ಬೆಂಗಳೂರು ಗ್ರಾಮಾಂತರದಿಂದ ಬಿ ಜೆ ಪಿ ಅಭ್ಯರ್ಥಿಯಾಗಿ ನಿಂತಿದ್ದಾರೆ.
ಹ್ಞೂ.
ದಯವಿಟ್ಟು ನಿಮ್ಮ ಬೆಂಬಲ ಸಹಕಾರ ಇರಬೇಕು ಸರ್ ಅವ್ರ ಮೇಲೆ.
ಏನು ಕಾರಣಕ್ಕೆ?
ಹಾಂ ಸರ್.
ಏನು ಕಾರಣಕ್ಕೆ ಬೆಂಬಲ?
ಹಾಂ, ಇದು ಅವರು ಹಾಸ್ಪಿಟಲಲ್ಲಿ ತುಂಬ ಪೇಷಂಟ್ಗೆಲ್ಲ ಅವ್ರು ತುಂಬ ಒಳ್ಳೆ ಸರ್.
ಯಾವ ಹಾಸ್ಪಿಟ್ಲಲ್ಲಿ? ಯಾವ ಹಾಸ್ಪಿಟ್ಲಲ್ಲಿ?
ಜಯದೇವ ಹಾಸ್ಪಿಟಲ್
ಹಾಸ್ಪಿಟಲ್ ಕಟ್ತೋರು ಯಾರು?
ಸರ್.
ಹಾಸ್ಪಿಟಲ್ ಕಟ್ತೋರು ಯಾರು ಜಯದೇವ ಹಾಸ್ಪಿಟಲ್ನ?
Sir Jayadev hospital ಅವರು ಡೈರೆಕ್ಟರ್ ಆಗಿದ್ದರು sir, doctor C N Manjunath sir ಅವರು.
sir. ಹ್ಞೂ.
ಹಾಂ, ಡೈರೆಕ್ಟ್ರಾಗಿ ತುಂಬ ಸೇವೆ ಮಾಡಿದ್ದಾರೆ ಸರ್.
ಡೈರೆಕ್ಟ್ರಾಗಿ ಸಂಬಳ ತಗೊಳ್ಳಿಲ್ವಾ?
ಹಲೋ.
ಸಂಬಳ ತಗೊಳ್ಳಿಲ್ವೇನ್ರಿ ಅವರು? ಫ್ರೀ ಮಾಡವ್ರಾ?
ಇಲ್ಲ ಇಲ್ಲ ಸರ್, ಸಂಬಳ ತಗೊಂಡ್ರೂ ಸಹ ವೈದ್ಯ ವೃತ್ತಿ ಒಂದು ಶ್ರೇಷ್ಠವಾದ ವೃತ್ತಿ ಅಲ್ವಾ? ಆ ವೃತ್ತಿ ಅಂತ ಹೆಸರು ಎಲ್ಲ.
ಹೌದು, ಶ್ರೇಷ್ಠ ವೃತ್ತಿನೇ. ಅದನ್ನು ದುಡ್ಡು ಈಗ ಮಂಡ್ಯದಲ್ಲಿ ಒಬ್ಬರು ಸಂಕ್ರೇಗೌಡ್ರು ಅಂತ ಅವರೇ, ಎರಡು ರೂಪಾಯಿ ತಗೊಂಡು ಸೇವೆ ಮಾಡ್ತಾವ್ರೆ.
ಹಾಂ ಹಾಂ ಹಾಂ.
ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು? ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು?
ಡಾಕ್ಟ್ರದಾ?
ಹಾಂ,
ಬೇರೆ ಕಂಪೇರ್ ಮಾಡಿದ್ರೆ ಇವ್ರದ್ದು ಕಡಿಮೆ ಇದೆ ಸರ್.
ಎಷ್ಟಿದೆ? ಈಗ ಸಂಕ್ರೇಗೌಡರು ಮಂಡ್ಯದಲ್ಲಿ ಎರಡು ರೂಪಾಯಿ ತಗೋತಾರೆ.
ಅಲ್ಲ ಸರ್, ಇವಾಗ ಹಲವಾರು ಡಾಕ್ಟರ್ ಕೆಲವೇ ಹೆಸರು ಎಲ್ಲರಿಗೂ ಪರಿಚಯ ಇರುತ್ತೆ.
ಹ್ಞೂ
ಇಲ್ಲಿ ಹಾರ್ಟ್ ಹಾರ್ಟ್ ಇದು ಇದರಲ್ಲಿ ಸ್ಪೆಷಲಿಸ್ಟಲ್ಲಿ ನಾವು.
ಸಂಕ್ರೇಗೌಡರು ಸಂಕ್ರೇಗೌಡರು ಸ್ಕಿನ್ ಸ್ಪೆಷಲಿಸ್ಟು,
ಹಾಂ ಸರ್, ಇಡಿ. ಓಕೆ.
ಓಕೆನಾ?
ಹಾಂ.
ಈಗ ಒಂದು ದೇಹದಲ್ಲಿ ಹೃದಯ ಹೇಗೋ ಚರ್ಮ ಎಲ್ಲ ದೇಹ ಅಂಗ ದೇಹದ ಅಂಗಾಂಗಗಳೆಲ್ಲವೂ ಇಂಪಾರ್ಟೆಂಟೇ.
ಹೌದು, ಹಾಂ ಸರ್.
ಹೃದಯನೇ ಒಂದು ಇಂಪಾರ್ಟೆಂಟು ಅಂತ ಏನಿಲ್ಲ.
ಹೌದು.
ಸ್ಕಿನ್ನು ಸಮಸ್ಯೆ ಆದರೆ ದೇಹದ ಇದು ಇರೋ ಭಾಗಕ್ಕೆಲ್ಲ ಸಮಸ್ಯೆ ಆಯ್ತದೆ.
ಹೌದು
Skin main important. ಈಗ ಮಂಡ್ಯದಲ್ಲಿರ್ತಕ್ಕಂಥ ಸ್ಕಿನ್ ಡಾಕ್ಟ್ರು ಸಂಕ್ರೇಗೌಡರು ಎರಡು ರೂಪಾಯಿ ತಗೊಂಡು ಸೇವೆ ಮಾಡ್ತಾವ್ರೆ ಜನರ.
ಹೌದು. ಓಕೆ
ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು?
ಸರ್, ಅವ್ರು ಸೇವೆ ಮಾಡ್ತಾರೆ, ಅವ್ರು ಗ್ರೇಟ್, ನಾವು ಒಪ್ಕೋತೀವಿ. ಅವ್ರ ಥರನೇ ಇವರು ಸಹ ಗ್ರೇಟೇ. ಇವರು ಸಹ ಅಂಥ ಸರ್ವಿಸ್ ಮಾಡಿರೋದಕ್ಕೆ ಇವತ್ತು ಸಹ ಜನ ಅವರಿಗೆ ಅಂತ ಒಂದು ಹೆಸರು.
ಈಗ ಸಂಕ್ರೇಗೌಡ್ರು ಇದ್ದಾರಲ್ವಾ, ಅವ್ರ ಆಸ್ತಿ ಗೊತ್ತಾ ನಿಮಗೆ ಎಷ್ಟು ಅಂತ?
ಹ್ಞೂ. ಇಲ್ಲ ಸರ್, ಗೊತ್ತಿಲ್ಲ.
ಹಾಂ, ಉಚಿತವಾಗಿ ಸೇವೆ ಮಾಡಿದವ್ರು ಹೆಂಗೆ ನೂರು ಕೋಟಿ ರೂಪಾಯಿನ ಆಸ್ತಿ ಬರುತ್ತೆ ಗೊತ್ತಾ? ಮಂಜುನಾಥ್ ಅವ್ರದ್ದು ಆಸ್ತಿ ಎಷ್ಟು ಘೋಷಣೆ ಮಾಡ್ಕೊಂಡವ್ರೆ ಅಂತ?
ಅವರ ಒಂದು ಹಿಂದಿನ ಆಸ್ತಿ, ಅವರ ಪೂರ್ವಾರ್ಜಿತ ಆಸ್ತಿ.
ಯಾವುದು ಪಿತ್ರಾರ್ಜಿತನಾ?
ಹಾಂ, ಪಿತ್ರಾರ್ಜಿತ ಆಸ್ತಿ ಇರ್ಬೋದು.
ಹೌದಾ?
ಹೌದು ಹೌದು
ಏನಾಗಿದ್ರು ಅವ್ರ ತಂದೆ ಗೊತ್ತಾ ನಿಮಗೆ?
ಸರ್. ಇವಾಗ ನಾವು ಆ್ಯಕ್ಚುಲಿ ಅವರು ಎಲೆಕ್ಷನ್ ನಿಂತಿದ್ದಾರೆ, ನಾವು ವೋಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳೋದಷ್ಟೇ ನಮ್ಮ
ಅದೇ ಈಗ ಸಪೋರ್ಟ್ ಮಾಡ್ಬೇಕಾದ್ರೆ ಒಂದು ಜಿನಿಯನ್ ರೀಸನ್ ಬೇಕಲ್ಲ ಮೇಡಮ್.
ಇಷ್ಟ ಇದೆ, ಜೆನ್ಯೂನ್ ರೀಸನ್ ಇದೆ.
ಹ್ಞೂ ಅಲ್ವಾ?
ಹೌದು, ಡಾಕ್ಟರ್ಸ್.
ಈಗ ಜಯದೇವ್ ಹಾಸ್ಪಿಟ್ಲು ಮೊದಲು ಎಲ್ಲಿತ್ತು ಗೊತ್ತಾ? ಬನ್ನೇರುಘಟ್ಟ ರೋಡ್ಗೆ ಇರೋಕ್ಕಿಂತ ಮೊದಲು ಎಲ್ಲಿತ್ತು ಗೊತ್ತಾ?
ಹಾಂ ಸರ್, ಗೊತ್ತು. ಹೌದು.
ಗೊತ್ತಾ ಎಲ್ಲಿತ್ತು ಅಂತ?
ಹಾಂ, ಹೇಳಿ ಸರ್, ನೀವು ಹೇಳಿ ಸರ್, ಎಲ್ಲಿತ್ತು?
ಎಲ್ಲಿತ್ತು ನೀವು ಹೇಳ್ರಿ.
ಅಲ್ಲ, ನಿಮಗೆ ಗೊತ್ತಿದೆಯಲ್ಲ, ಹೇಳಿ. Okay sir.
Victoria hospital campus ಒಳಗಡೆ ಜಯದೇವ್ ಹಾಸ್ಪಿಟಲ್ ಇತ್ತು.
ಓಕೆ.
ಅದನ್ನು ಬನ್ನೇರುಘಟ್ಟ ರೋಡ್ಗೆ ಶಿಫ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ಅದನ್ನೆಲ್ಲ ಭಾಳ ಇಂಪ್ರೂವ್ಮೆಂಟ್ ಮಾಡಿದವರು ಡಾಕ್ಟರ್ ಎನ್ ಪ್ರಭುದೇವ್ ಅಂತ.
ಹ್ಞೂ.
ಹೆಸರು ಕೇಳಿದ್ದೀರಾ?
ಹಾಂ, ಹೌದು, ಕೇಳಿದೆ.
ಕೇಳಿದ್ದೀರಾ?
ಹಾಂ.
ಹೌದಾ? ಎಲ್ಲಿ ಕೇಳಿದ್ದೀರಿ?
ಹಾಂ ಸರ್, ಈಗ ಒಂದು ಎಕ್ಸಾಂಪಲ್ಲು ಇವಾಗ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಡಾಕ್ಟರ್ ಎನ್ ಪ್ರಭುದೇವ್ ಅವರು ಅದನ್ನು ಶಿಫ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ತುಂಬ ಸರ್ವೀಸನ್ನು ಮಾಡವ್ರೆ.
ಹಾಂ, ಹೇಳಿ ಸರ್. ಹಾಂ ಹಾಂ ಹಾಂ, ಆಯ್ತು ಸರ್.
ಆಗ್ಬೋದಾ? ಅವ್ರಿಗೆ ಮಂಜುನಾಥ್ ಅವ್ರು ಏನು ಮಾಡಿದ್ರು ಗೊತ್ತಿದೆಯಾ ನಿಮಗೆ?
ಗೊತ್ತಿಲ್ಲ.
ಜಯದೇವ್ ಈಗ ಜಯದೇವ್ ಹಾಸ್ಪಿಟಲನ್ನು ವಿಕ್ಟೋರಿಯಾ ಹಾಸ್ಪಿಟಲ್ ಕ್ಯಾಂಪಸ್ಸಿಂದ ಬನ್ನೇರುಘಟ್ಟ ರೋಡ್ ಶಿಫ್ಟ್ ಮಾಡಿ ಬಿಲ್ಡಿಂಗ್ಗಳು ಕಟ್ಟಿಸಿ ಬೇರೆ ಬೇರೆ ಥರದ ಈಗೇನು ಹೇಳಿದ್ರಲ್ಲ, ಅವರು ಡೈರೆಕ್ಟ್ರಾಗಿ ತುಂಬ ಸೇವೆ ಮಾಡಿದ್ದಾರೆ.
ಹಾಂ ಹಾಂ
ಅವ್ರ ಹೆಸರು ಒಡೆದು ನೋಡಿ ನೆಟ್ಟಲ್ಲಿ, ಏಷ್ಯಾದಲ್ಲೇ ನಾಲ್ಕನೇ ಡಾಕ್ಟ್ರು ಹೃದಯ ಶಸ್ತ್ರಚಿಕಿತ್ಸೆ ಮಾಡೋದ್ರಲ್ಲಿ ಅಷ್ಟು ಎಕ್ಸ್ಪರ್ಟ್ ಅವರು, ಎಮ್ ಡಿ ಆಗಿದ್ದವರು.
ಹಾಂ ಹೌದು. ಹಾಂ ಹಾಂ ಇಲ್ಲ ಸರ್, ಗೊತ್ತಿಲ್ಲ.
ಮತ್ತು ತಿಳ್ಕೊಂಡು ಫೋನ್ ಮಾಡಿ ದಯಮಾಡಿ, ಸುಮ್ಮನೆ ಹಂಗೆಲ್ಲ ಪ್ರಚಾರ ಮಾಡಬೇಡಿ.
ಕೇಳಿದ್ರಲ್ವಾ? ಎಸ್, ಅಂದರೆ ಜಯದೇವ ಆಸ್ಪತ್ರೆಯ ಹೊಸ ಕ್ಯಾಂಪಸ್ ಕಟ್ಟಿದ್ದು ಎಲ್ಲ ಮಾಡಿದ್ದು ಪ್ರಭುದೇವ. ಅದ್ರ ಜೊತೆಗೆ ನನ್ನ ಪ್ರಶ್ನೆ ಇರೋದು, ಎರಡು ಸಾವಿರದ ಆರರಿಂದ ನೀವು ಇಪ್ಪತ್ನಾಲ್ಕು ವರೆಗೆ ನೀವು ನೀವು ನಿರ್ದೇಶಕರಾಗಿರ್ತೀರಿ. ಆರು ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಬದಲಾದರೂ ಡಾಕ್ಟರ್ ಮಂಜುನಾಥ್ ಬದಲಾಗಿಲ್ಲ. ಯಾಕೆ? ದೇವೇಗೌಡರ ಅಳಿಯ ಅನ್ನೋದಕ್ಕ, ಅಥವಾ ಯಾರು ಅಂಥ ಡೈರೆಕ್ಟರ್ ಆಗುವ ಯೋಗ್ಯತೆ ಇರುವವರೇ ಜಯದೇವಲ್ಲ ಇರಲಿಲ್ವಾ? ಈಗ ದೇವೇಗೌಡರು ಮಾತನಾಡ್ತಾರೆ, ಅವ್ರೇನೋ ಒಂದು ಪತ್ರ ಕೊಟ್ಬಿಟ್ಟಿದ್ದು ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗಿದ್ದಾಗ ನಮ್ಮ ಮಂಜುನಾಥರನ್ನ ಡೈರೆಕ್ಟರ್ ಮಾಡಬೇಡಿ ಅಂತೇಳಿ ಶಿವಕುಮಾರ್ ಕೊಟ್ಟಿದ್ದ. ಆಯ್ತಪ್ಪ, ಎರಡು ಸಾವಿರದ ಆರರಲ್ಲಿ ಆದ್ರಲ್ವಾ? ಅದಾದ್ಮೇಲೆ ಬಂದು ಎಲ್ಲ ಮುಖ್ಯಮಂತ್ರಿಗಳು ಮಂಜುನಾಥ್ ಅವರನ್ನು ಮುಂದುವರಿಸಿದ್ರಲ್ಲ. ಆರು ಜನ ಮುಖ್ಯಮಂತ್ರಿಗಳು ಯಾರು ಮಂಜುನಾಥ್ ಅವ್ರನ್ನ ಎತ್ತಾಕ್ಬೇಕು ಅಂತ ಹೇಳಿಲ್ವಲ್ಲ. ಅದರ ಜೊತೆಗೆ ಮಂಜುನಾಥ್ ಅವರ ಸಾಧನೆ ಅದು ಸರ್ಕಾರಿ ಸಂಸ್ಥೆ, ಅದು ಖಾಸಗಿ ಸಂಸ್ಥೆ ಅಲ್ಲ. ಇವರಿಗೂ ಸಂಬಳ ಬರ್ತಿತ್ತು ಮಂಜುನಾಥ್ ಅವರಿಗೆ. ಆದರೆ ಜನರ ಹತ್ರ ಚೆನ್ನಾಗಿತ್ತು. ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಏನು ಗೊತ್ತಾ, ಮಾಧ್ಯಮದ ಜೊತೆ ಚೆನ್ನಾಗಿರ್ತಾರೆ ಡಾಕ್ಟರ್ ಮಂಜುನಾಥ್. ಮಾಧ್ಯಮದವ್ರು ಫೋನ್ ಮಾಡಿದರೆ ಅವರಿಗಾಗಿ ಕಾಯ್ತಾ ಕಾದು ಕೂಡಿಸಿ ಬಹಳ ಪ್ರೀತಿಯಿಂದ ನಡೆಸ್ಕೋತಾ ಇದ್ರು ಅವ್ರಿಗೆ ಬೇಕಾದ. ಆದರೆ ಆ ಮೂಲಕ ಒಂದು ಪಾಸಿಟಿವ್ ಆದ ಸಿ ಒಂದು ಇಮೇಜ್ ಅವರು ಸೃಷ್ಟಿ ಆಯಿತು ಮಂಜುನಾಥ್ ಅವರದ್ದು. ಉಳಿದವ್ರಿಗೆ ಏನು ಮಾಡ್ತಿರ್ಲಿಲ್ಲ ಅಂತಲ್ಲ, ಅವ್ರಿಗೆ ಹೃದಯವೇ ಇರಲಿಲ್ಲ ಅಂತಲ್ಲ, ಅವರು ಹೃದಯವಂತರೇ, ಅನುಮಾನ. ಆದರೆ ಅವರೊಬ್ಬರೇ ಹೃದಯವಂತರು ಅಂದ್ರೆ ಒಪ್ಪಲ್ಲ, ಅವರೊಬ್ಬರೇ ಹೃದಯವಂತರಲ್ಲ. ಕೆಲವೊಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೃದಯವಂತರಾಗಿ ವರ್ತನೆ ಮಾಡಿರ್ಬೋದು, ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರು ಹೃದಯವಂತರಾಗಿರ್ಬೋದು, ಸುರೇಶ್ ಅವರು ಹೃದಯವಂತರಾಗಿರ್ಬೋದು. ಈವನ್ನು ಕೊರೋನಾ ಸಂದರ್ಭದಲ್ಲಿ ಮನೆ ಮನೆಗೆ ಹೋಗಿ ಸುರೇಶ್ ಕೆಲಸ ಮಾಡಿದ್ರು, ಅವರು ಹೃದಯವಂತರಂತೆ ಕೆಲಸ ಮಾಡಿದ್ರು. ಆದ್ದರಿಂದ ಹೃದಯವಂತ ಅನ್ನುವ ಹೆಸರೇನಿದೆ ಅದು ಕೇವಲ ಮಂಜುನಾಥದ್ದು ದೇವೇಗೌಡರ ಫ್ಯಾಮಿಲಿಯ ಪ್ರೈವೇಟ್ ಆಸ್ತಿ ಅಲ್ಲ. That is what I want to tell. Anyway, so ಒಟ್ಟಾರೆಯಾಗಿ ದೇವೇಗೌಡರ ಇಡೀ ರಾಜಕಾರಣ ಏನಿದೆ, ಆ ರಾಜಕಾರಣ ಒಕ್ಕಲಿಗರ ನಾಯಕತ್ವವನ್ನು ಮುಗಿಸುವ ಮತ್ತು ತಮ್ಮ ನಾಯಕತ್ವವನ್ನು ಮಾತ್ರ ಉಳಿಸುವ ರಾಜಕಾರಣ ಆಗಿದೆ. ಅದಕ್ಕೆ ಇನ್ನೂ ಹತ್ತಾರು ಉದಾಹರಣೆಗಳನ್ನು ನಾನು ಕೊಡಬಲ್ಲೆ.
ಈಗ ಅವರ ಕುಟುಂಬದವರು ಬಿಟ್ಟು ಅವರಿಗೆ ಬೇರೆ ಯಾರೂ ಕಾಣ್ತಾ ಇಲ್ಲ. ಮೋದಿ ಮೊನ್ನೆ ಎಲ್ಲ ಒಂದು ಭಾಷಣದಲ್ಲಿ ಹೇಳಿದರು, ನಾನು ಕುಮಾರನಿಗೆ ಹೇಳಿದೆ, ನೀವು ಹೋಗ್ಬಿಟ್ಟು ಮೋದಿ ಹತ್ರ ಸರೆಂಡರ್ ಆಗ್ಬಿಡು, ಮೋದಿಯವರೇ ನಿನ್ನ ನೋಡ್ಕೋತಾರೆ ಅಂತ ಹೇಳಿದೆ ಅಂತ ಹೇಳ್ತಾ ಇದ್ರು. ಅಂದರೆ ಯೂಸ್ವಲಿ ಪಟ್ಟಾಭಿಷೇಕ ಕಟ್ಟೋದು ಇರುತ್ತೆ ಸಾಮ್ರಾಟರಲ್ಲಿ. ಈಗ ಕುಮಾರಣ್ಣನಿಗೆ ಪಟ್ಟಾಭಿಷೇಕವನ್ನು ಮಾಡೋದಕ್ಕೆ ಮೋದಿ ಹತ್ರ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಮೋದಿ ಇವರು ಪುರೋಹಿತರು. ಬಟ್ ಮೋದಿ ಅಂತ ಡೀಪ್ ರೂಟೆಡ್ ಪೊಲಿಟಿಷಿಯನ್ ಅಂದರೆ ಅವರಿಗೆ ದೇವೇಗೌಡರು, ಕುಮಾರಣ್ಣ ಇವರಿಗೆಲ್ಲ ಗೂಟ ಹೊಡೆಯುವಷ್ಟು ಬುದ್ಧಿ ಇದೆ. It will happen. Anyway, ಒಕ್ಕಲಿಗರು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಕರ್ನಾಟಕದಲ್ಲಿ ಒಕ್ಕಲಿಗ ನಾಯಕತ್ವವನ್ನು ಸಂಪೂರ್ಣವಾಗಿ ಮುಗಿಸಿದರೆ, ಹೊಸ ಪ್ರತಿಭೆಗಳು ಬರೆದಿದ್ದಾಗ ನೋಡಿದರೆ, ಹಲವಾರು ಒಕ್ಕಲಿಗ ನಾಯಕರನ್ನು ಫಿನಿಶ್ ಮಾಡಿದರೆ ಅದು ಬೇರೆ ಯಾರೋ ಅಲ್ಲ, ದೇವೇಗೌಡರ ಕುಟುಂಬ. ಈಗ ಲೇಟೆಸ್ಟಾಗಿ ಅವರು ಡಿ ಕೆ ಶಿವಕುಮಾರ್ ಮತ್ತು ಸುರೇಶನ್ನು ಮುಗಿಸೋದಕ್ಕೆ ಹೊರಟಿದ್ದಾರೆ. ಯಾಕಂದರೆ ಅವರಿಬ್ಬರು ಮುಗಿಸ್ಬಿಟ್ರೆ ಒಕ್ಕಲಿಗರು ಬೇರೆ ನಾಯಕತ್ವ ಇರಲ್ಲ. ಇವರ ಕುಟುಂಬ ರಾಜಕಾರಣ, ಮಕ್ಕಳು, ಮರಿಮಕ್ಕಳು, ಮರಿಮಕ್ಕಳು, ಇನ್ನೊಂದು ಸಣ್ಣ ಮಕ್ಕಳು, ಮತ್ತೊಂದು ಮಕ್ಕಳು, ಎಲ್ಲರಿಗೂ ಕೂಡ ಇಡೀ ಕುಟುಂಬ ತಮ್ಮ ಅಧಿಕಾರವನ್ನು ಮುಂದುವರಿಸ್ಬೋದು. ಇದಿಷ್ಟೇ ದೇವೇಗೌಡರ ಎಜೆಂಡಾ, ಬೇರೆ ಏನೂ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯ ಅದರ ಹಿಂದೆ ಇದೆಯಲ್ಲ, ಅದೇ ನನ್ನ ಧ್ವನಿ. ಆ ಧ್ವನಿಯ ಶಕ್ತಿ ಎಲ್ಲವೂ ತಮ್ಮ ಸಹಾಯದಲ್ಲಿದೆ. ತಮ್ಮ ಸಹಾಯಕ್ಕೆ ಮುಂದುವರಿಲಿ. ನಾನು ಮಾತನಾಡ್ತಾ ಹೋಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ನಮಸ್ಕಾರ.